ಅನುದಿನದ ಪರಲೋಕ ಮನ್ನಾ, ಆಗಸ್ಟ್ 5. ಇದಲ್ಲದೆ ದೇವರ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟು ಆತನನ್ನು ಪ್ರೀತಿಸುವವರ ಹಿತಕ್ಕಾಗಿ ಎಲ್ಲಾ ಕಾರ್ಯಗಳು ಅನುಕೂಲವಾಗುತ್ತವೆ ಎಂದು ನಮಗೆ ಗೊತ್ತದೆ. ರೋಮಾಪುರ 8:28. ಇದನ್ನು ಮನಸ್ಸಿನಲ್ಲಿಟ್ಟುಕೊಂಡು ದೇವಜನರೆಲ್ಲರೂ ದೈವಾನುಗ್ರಹದಂತೆ ತಮಗಿರುವುಗಳಲ್ಲಿ ತೃಪ್ತರಾಗಿದ್ದು, ಆಲಸ್ಯರಾಗಿರದೆ ತಮ್ಮ ಶಕ್ತ್ಯಾನುಸಾರ ತಾವು ಮಾಡಬೇಕಾಗಿರುವುದನ್ನೆಲ್ಲ ಮಾಡಿ ತೃಪ್ತರಾಗಿರಬೇಕು. ಅವರು ಆತಂಕಗೊಳ್ಳದೆ, ಸಿಡುಕಾಗಿರದೆ, ಅತೃಪ್ತಿಯುಳ್ಳವರಾಗಿ ದೇವರ ಪರಾಮರಿಕೆಯನ್ನು ಕುರಿತು ಪ್ರಶ್ನಿಸುವವರಾಗಿರಬಾರದು. ಕರ್ತನು ನಮ್ಮನ್ನು ವ್ಯಕ್ತಿಗತವಾಗಿ ಯಾವುದೋ ಒಂದು ವಿಶೇಷ ಸೇವೆಯಲ್ಲಿ ನಮ್ಮನ್ನು ತೊಡಗಿಸಲು ಈ ಅನುಭವಗಳನ್ನು ನಮ್ಮ ಜೀವನದಲ್ಲಿ ನಡೆಯುವುದಕ್ಕೆ ಅವಕಾಶ ಕೊಟ್ಟು ನಮ್ಮನ್ನು ಒಂದು ವಿಶೇಷ ಸೇವೆಗಾಗಿ ತಯಾರು ಮಾಡುತ್ತಿರಬಹುದು. ನಾವು ತಿಳಿಯತಕ್ಕದ್ದೇನೆಂದರೆ, ನಮ್ಮಲ್ಲಿ ಯಾವ ಅಪರಿಪೂರ್ಣತೆಯನ್ನು ಕುರಿತು ತೀರ್ಮಾನಿಸಲು ಸಮರ್ಥರಲ್ಲ. ಹೀಗಿರುವಲ್ಲಿ ನಮಗೆ ಬಂದೊದಗುವ ಅನುಭವಗಳನ್ನು, ಘಟನೆಗಳನ್ನು ತೀರ್ಮಾನಿಸಲು ಸಾಧ್ಯವಿಲ್ಲ. ಇವೆಲ್ಲವೂ ನಮಗೆ ಸಹಾಯಕವಾಗಿ ಪರಿಣಮಿಸುವುದು. ರಿಪ್ರಿಂಟ್ 2562.
ನಮಸ್ಕಾರ. ಇವತ್ತಿನ ನಮ್ಮ ಆಳವಾದ ಅಧ್ಯಯನಕ್ಕೆ ಸ್ವಾಗತ.
ನಮಸ್ಕಾರ.
ನಾವು ಇವತ್ತು ನೋಡ್ತಾ ಇರೋದು ಡೇಲಿ ಹೆವೆನ್ಲಿ ಮನ್ನಾ ಅನ್ನೋ ಮೂಲದಿಂದ ಆಗಸ್ಟ್ 5ರ ಭಾಗವನ್ನ. ಇದರ ಮುಖ್ಯ ವಿಷಯ ಬಂದು ರೋಮನ್ನರಿಗೆ ಬರೆದ ಪತ್ರ 8ನೇ ಅಧ್ಯಾಯ 28ನೇ ವಚನ.
ಹೌದು, ಬಹಳ ಪ್ರಮುಖವಾದ ವಚನ ಅದು.
ದೇವರನ್ನು ಪ್ರೀತಿಸುವವರಿಗೆ, ಅಂದರೆ ಆತನ ಸಂಕಲ್ಪದ ಮೇರೆಗೆ ಕರೆಯಲ್ಪಟ್ಟವರಿಗೆ ಎಲ್ಲವೂ ಒಳಿತಿಗಾಗಿಯೇ ಸಂಭವಿಸ್ತವೆ ಎಂಬುದು ನಮಗೆ ತಿಳಿದಿದೆ.
ಹೌದು.
ಸೊ ಇವತ್ತಿನ ನಮ್ಮ ಉದ್ದೇಶ ಏನಂದ್ರೆ, ಈ ಮೂಲದಲ್ಲಿ ಹೇಳಿರೋ ಹಾಗೆ ಜೀವನದ ಬೇರೆ ಬೇರೆ ಪರಿಸ್ಥಿತಿಗಳಲ್ಲಿ, ಅದು ಒಳ್ಳೇದಾಗಿರ್ಲಿ ಕಷ್ಟದ್ದಾಗಿರ್ಲಿ, ಅದರಲ್ಲಿ ಒಂದು ಉದ್ದೇಶ, ಒಂದು ತೃಪ್ತಿಯನ್ನ ಹೇಗೆ ಕಂಡುಕೊಳ್ಬೋದು ಅನ್ನೋದನ್ನ ಸ್ವಲ್ಪ ನೋಡೋಣ.
ಸರಿ.
ಸರಿ, ಹಾಗಾದ್ರೆ ಇದರ ಬಗ್ಗೆ ಸ್ವಲ್ಪ ಮಾತಾಡೋಣ. ಮೊದಲಿಗೆ ಈ ಮೂಲ ಸಂತೃಪ್ತಿ ಬಗ್ಗೆ ಹೇಳುತ್ತೆ. ಆದ್ರೆ ಇದು ಆಲಸಿತನ ಅಲ್ಲ, ಅಲ್ವಾ?
ಖಂಡಿತ ಅಲ್ಲ. ಕೈಗಟ್ಟಿ ಕುತ್ಕೊಳ್ಳೋದಲ್ಲ ಇದು.
ಹೌದು, ಬದಲಿಗೆ ನಮ್ಮ ಕೈಲಿರೋ ಕೆಲ್ಸ ಏನಿದೆ ಅದನ್ನ ಶ್ರದ್ಧೆಯಿಂದ ನಮ್ಮ ಕೈಲಾದಷ್ಟು ಚೆನ್ನಾಗಿ ಮಾಡಿದ ಮೇಲೆ ಬರುವ ಒಂದು ಏನದು ತೃಪ್ತಿ ಅನ್ಸುತ್ತೆ.
ಹೌದು, ಒಂದು ಸಮಾಧಾನದ ಭಾವನೆ. ಆಸಕ್ತಿಕರ ವಿಷಯ ಅಂದ್ರೆ ಈ ಸಂತೃಪ್ತಿ ಎಲ್ಲಿಂದ ಬರುತ್ತೆ ಅಂತ ಮೂಲ ವಿವರಿಸತ್ತೆ ಗೊತ್ತಾ?
ಓ, ಎಲ್ಲಿಂದ?
ದೇವರು ನಮ್ಗೆ ಏನೆಲ್ಲ ಅನುಭವಗಳನ್ನ ಕೊಡ್ತಾನೋ ಅದು ಕೆಲವೊಮ್ಮೆ ಕಷ್ಟ ಅನಿಸ್ಬೋದು. ಅದೇ ಅವೆಲ್ಲವೂ ನಮ್ಮನ್ನ ಯಾವುದೋ ಒಂದು ವಿಶೇಷ ಸೇವೆಗೆ, ಒಂದು ದೊಡ್ಡ ಉದ್ದೇಶಕ್ಕೆ ಸಿದ್ಧ ಮಾಡ್ತಿರಬಹುದು ಅನ್ನೋ ನಂಬಿಕೆಯಿಂದ ಇದು ಹುಟ್ಟುತ್ತೆ ಅಂತ.
ಓ, ಅಂದ್ರೆ ಇದು ಸುಮ್ಮನೆ ಒಪ್ಕೊಳ್ಳೋದಲ್ಲ, ಇದ್ರಲ್ಲಿ ಒಂದು ದೊಡ್ಡ ಯೋಜನೆ ಇದೆ ಅಂತ ನಂಬೋದು.
ಹೌದು ಹೌದು, ನಮ್ಮನ್ನ ನಾವೇ ಒಂದು ದೊಡ್ಡ ಚಿತ್ರದ ಭಾಗವಾಗಿ ನೋಡೋ ಪ್ರಯತ್ನ ಇದು.
ಇದು ನಿಜವಾಗ್ಲೂ ಕುತೂಹಲಕಾರಿ ದೃಷ್ಟಿಕೋನ. ಹಾಗಾದ್ರೆ ನಮ್ಮ ದಿನನಿತ್ಯದ ರಿಯಾಕ್ಷನ್ಸ್, ಅಂದ್ರೆ ಪ್ರತಿಕ್ರಿಯೆಗಳ ಬಗ್ಗೆ ಈ ಮೂಲ ಏನ್ ಹೇಳುತ್ತೆ? ನಮ್ಗಿಷ್ಟ ಆಗ್ದಿದ್ದಾಗ, ಏನೋ ಅಸಮಾಧಾನ ಆದಾಗ?
ಹೌದು, ಅದರ ಬಗ್ಗೆನೂ ಸ್ಪಷ್ಟವಾಗಿ ಹೇಳಿದೆ. ದೇವರ ನಡೆಸುವಿಕೆಯ ಬಗ್ಗೆ ಆಗ್ಲಿ ಅಥವಾ ನಮಗೆ ಸಿಕ್ಕಿರೋ ಪರಿಸ್ಥಿತಿಗಳ ಬಗ್ಗೆ ಆಗ್ಲಿ, ದೂರು ಕೊಡೋದು, ಅಸಮಾಧಾನ ಪಟ್ಕೊಳ್ಳೋದು ಅಥವಾ ಚಂಚಲರಾಗೋದನ್ನ ತಪ್ಪಿಸ್ಬೇಕು ಅಂತ ಹೇಳುತ್ತೆ.
ಅಂದ್ರೆ ಗೊಣಗಬಾರ್ದು ಅಂತನಾ?
ಹೆಚ್ಚು ಕಡಿಮೆ ಹಾಗೆ. ಸದಾ ಅತೃಪ್ತಿಯಿಂದ ಇರೋದಕ್ಕಿಂತ ಒಂದು ರೀತಿಯ ಸ್ವೀಕಾರ, ಒಂದು ನಂಬಿಕೆಯನ್ನ ಬೆಳೆಸ್ಕೊಳ್ಳಿ ಅಂತ ಪ್ರೋತ್ಸಾಹಿಸುತ್ತೆ.
ಆದ್ರೆ ಇದು ಕಷ್ಟ ಅಲ್ವಾ? ಎಲ್ಲ ಸರಿ ಇಲ್ಲ ಅಂದಾಗ ಸುಮ್ನಿರೋದು ಹೇಗೆ? ಅದಕ್ಕೇನಾದ್ರೂ ಕಾರಣ ಕೊಡುತ್ತಾ ಮೂಲ?
ಖಂಡಿತ. ಇದನ್ನ ಒಂದು ದೊಡ್ಡ ಚಿತ್ರಕ್ಕೆ ಜೋಡಿಸೋಕೆ ಮೂಲ ತನ್ನದೇ ಒಂದು ಹಳೆಯ ವಿಶ್ಲೇಷಣೆಯನ್ನ ನೆನಪಿಸುತ್ತೆ.
ಹೌದಾ?
ಹೌದು, ಅದನ್ನ ರೀಪ್ರಿಂಟ್ 2562 ಅಂತ ಗುರುತಿಸಲಾಗಿದೆ. ಆ ವಿಶ್ಲೇಷಣೆಯ ಮುಖ್ಯ ಸಾರಾಂಶ ಏನಂದ್ರೆ, ಮನುಷ್ಯರಾದ ನಮಗೆ ನಮ್ಮದೇ ಅಪೂರ್ಣತೆಗಳು ಏನು, ನಮ್ಮ ನಿಜವಾದ ಅಗತ್ಯಗಳೇನು ಅಂತ ಸರಿಯಾಗಿ ಅಂದಾಜು ಮಾಡೋಕ್ ಆಗಲ್ಲ.
ಓ.
ಹೌದು. ಹಾಗಾಗಿ ನಮಗೆ ನಿಜವಾಗಿಯೂ ಯಾವುದು ಒಳ್ಳೆಯದು, ಯಾವುದು ನಮ್ಮ ಬೆಳವಣಿಗೆಗೆ ಸಹಾಯ ಮಾಡತ್ತೆ ಅಂತ ನಿರ್ಧಾರ ಮಾಡೋ ಸಾಮರ್ಥ್ಯನೂ ನಮಗಿಲ್ಲ ಅಂತ ಹೇಳುತ್ತೆ.
ಓ, ಇದು ಬಹಳ ಆಳವಾದ ಮಾತು. ಅಂದ್ರೆ ನಮ್ಮನ್ನ ನಾವೇ ಜಡ್ಜ್ ಮಾಡ್ಕೊಳಕ್ ಆಗಲ್ಲವಾದ್ರೆ ಪರಿಸ್ಥಿತಿಗಳ ಬಗ್ಗೆ ದೂರು ಕೊಡೋದು ವ್ಯರ್ಥ ಅಥವಾ ತಪ್ಪುದಾರಿಗೆ ಎಳೆಯುತ್ತೆ ಅಂತ ಮೂಲ ಹೇಳೋಕ್ ಪ್ರಯತ್ನಿಸ್ತಿದ್ಯಾ?
ಬಹುಶಃ ಹಾಗೆ ಅನ್ಸುತ್ತೆ. ಯಾಕಂದ್ರೆ ತಾರ್ಕಿಕವಾಗಿ ಯೋಚನೆ ಮಾಡಿದ್ರೆ ನಮ್ಗೆ ಯಾವುದು ಬೆಸ್ಟ್ ಅಂತ ನಮ್ಗೆ ಪೂರ್ತಿಯಾಗಿ ಗೊತ್ತಿಲ್ಲ ಅಂದ್ಮೇಲೆ ಒಂದು ನಿರ್ದಿಷ್ಟ ಘಟನೆ ನಮ್ಗೆ ಕೊನೆಗೆ ಕೆಟ್ಟದ್ದಾ ಅಥವಾ ಒಳ್ಳೇದಾ ಅಂತ ನಾವು ಹೇಗೆ ಖಚಿತವಾಗಿ ಹೇಳೋಕ್ಕಾಗುತ್ತೆ?
ಸರಿ ಸರಿ.
ಅದಕ್ಕೆ ದೂರುವುದಕ್ಕಿಂತ ಆಗ್ತಿರೋ ಪ್ರಕ್ರಿಯೆ ಮೇಲೆ ನಂಬಿಕೆ ಇಡೋದು ಹೆಚ್ಚು ಸರಿ ಅಂತ ಈ ಮೂಲ ಸೂಚಿಸೋ ಥರ ಇದೆ. ನಮ್ಮ ತಿಳುವಳಿಕೆಯ ಮಿತಿಗಳನ್ನ ಒಪ್ಕೊಳ್ಳೋದಿದು.
ಹಾಗಾದ್ರೆ ಇದೆಲ್ಲದರ ಒಟ್ಟು ಸಾರಾಂಶ ಏನು? ಈ ಮೂಲದಿಂದ ನಾವು ಕಲಿಬಹುದಾದ ಮುಖ್ಯ ಪಾಠ ಏನು?
ಮುಖ್ಯ ಪಾಠ ಅಂದ್ರೆ ಜೀವನದಲ್ಲಿ ಏನೇ ಕಷ್ಟ ಬಂದ್ರೂ, ಅನಿರೀಕ್ಷಿತ ಘಟನೆಗಳು ನಡೆದ್ರೂ ಅದರಲ್ಲೂ ಒಂದು ಆಂತರಿಕ ಶಾಂತಿಯನ್ನ ಕಂಡುಕೊಳ್ಳುವ ಸಾಧ್ಯತೆ ಇದೆ.
ಹೇಗೆ?
ಈ ಘಟನೆಗಳು ಸುಮ್ಮನೆ ಆಗ್ತಿಲ್ಲ, ಇವೆಲ್ಲ ಒಂದು ದೊಡ್ಡ ಉದ್ದೇಶಕ್ಕಾಗಿ, ಬಹುಶಃ ನಮ್ಮ ಬೆಳವಣಿಗೆಗೆ ಅಥವಾ ಮುಂದೆ ಬರೋ ಯಾವುದೋ ಸೇವೆಗೆ ನಮ್ಮನ್ನ ಸಿದ್ಧ ಮಾಡ್ತಿರೋ ಭಾಗ ಇರ್ಬೋದು ಅನ್ನೋ ನಂಬಿಕೆಯನ್ನ ಬೆಳೆಸ್ಕೊಳ್ಳೋದ್ರಿಂದ. ವಿಶೇಷವಾಗಿ ನಮ್ಮ ಅಗತ್ಯತೆಗಳೇನು, ನಮ್ಮ ನಿಜವಾದ ಒಳಿತು ಯಾವುದರಲ್ಲಿದೆ ಅಂತ ನಮಗೆ ಪೂರ್ತಿಯಾಗಿ ಗೊತ್ತಿಲ್ಲ ಅನ್ನೋ ಒಂದು ವಿನಯದ ಅರಿವಿನಿಂದ.
ಅಂದ್ರೆ ಪ್ರತಿಯೊಂದು ಅನುಭವವನ್ನು ತಕ್ಷಣವೇ ಇದು ಒಳ್ಳೆದು, ಇದು ಕೆಟ್ಟದು ಅಂತ ನಮ್ಮ ಸಣ್ಣ ದೃಷ್ಟಿಕೋನದಿಂದ ತೀರ್ಪು ಕೊಡೋ ಬದಲು ಎಲ್ಲದರ ಹಿಂದೆ ಒಂದು ದೊಡ್ಡ ದೈವಿಕ ಉದ್ದೇಶ ಇದೆ ಅಂತ ನಂಬೋದು.
ಹೌದು, ನಿಖರವಾಗಿ.
ಇದು ಸುಮ್ಮನೆ ಸಹಿಸ್ಕೊಂಡು ಇಳೋದಲ್ಲ, ಇದೊಂದು ಆಕ್ಟಿವ್ ಆದ ನಂಬಿಕೆ ಪ್ರಕ್ರಿಯೆ ಅಲ್ವಾ?
ಖಂಡಿತ.
ಇದು ಸಂತೃಪ್ತಿಯನ್ನ ಬರೀ ಒಂದು ಎಮೋಷನಲ್ ಸ್ಟೇಟ್ ಆಗಿ ನೋಡೋದಿಲ್ಲ, ಅದನ್ನ ಒಂದು ಉದ್ದೇಶ, ಒಂದು ದೈವಿಕ ಕರೆ ಜೊತೆ ಜೋಡಿಸುತ್ತೆ.
ಅಂದ್ರೆ?
ಅಂದ್ರೆ ನಮ್ಮ ಈಗಿನ ಪರಿಸ್ಥಿತಿ ಅದು ಎಷ್ಟೇ ಚಾಲೆಂಜಿಂಗ್ ಆಗಿದ್ರೂ ಅದು ನಮ್ಮನ್ನ ಯಾವುದಕ್ಕೋ ರೆಡಿ ಮಾಡ್ತಿದೆ, ಏನೋ ಪಾಠ ಕಲಿಸ್ತಿದೆ ಅನ್ನೋ ಅರಿವು. ಇದು ನಮ್ಮ ಸ್ವಂತ ಇಚ್ಛೆಗಿಂತ ದೈವಿಕ ಯೋಜನೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಡೋ ದೃಷ್ಟಿಕೋನ.
ಸರಿ, ಈ ಆಳವಾದ ಅಧ್ಯಯನವನ್ನ ಮುಗಿಸೋ ಮೊದಲು ಕೇಳುಗರಿಗೆ ಕೊನೆಯದಾಗಿ ಒಂದು ಚಿಂತನೆ ಮೂಡಿಸೋ ಪ್ರಶ್ನೆ.
ಖಂಡಿತ, ಕೇಳಿ.
ಒಂದ್ ವೇಳೆ ನಾವೆಲ್ಲರೂ ಈ ದೃಷ್ಟಿಕೋನವನ್ನ, ಅಂದ್ರೆ ಎಲ್ಲವೂ ಒಂದು ದೊಡ್ಡ ಉದ್ದೇಶಕ್ಕೆ ನಡೀತಿದೆ, ನಮ್ಮ ಅನುಭವಗಳು, ಕಷ್ಟಗಳು ಕೂಡ ನಮ್ಮನ್ನ ಯಾವುದೋ ವಿಶೇಷ ಸೇವೆಗೆ, ಬೆಳವಣಿಗೆಗೆ ಸಿದ್ಧಪಡಿಸ್ತಿವೆ ಅನ್ನೋ ನಂಬಿಕೆಯನ್ನ ನಿಜವಾಗಿಯೂ ಅಳವಡಿಸ್ಕೊಂಡ್ರೆ, ನಮ್ಮ ದಿನನಿತ್ಯದ ಜೀವನದಲ್ಲಿ ಬರೋ ಸವಾಲುಗಳು, ಅನಿರೀಕ್ಷಿತ ಘಟನೆಗಳು, ನಮಗೆ ಅನ್ಯಾಯ ಅನ್ಸೋ ವಿಷಯಗಳನ್ನ ನಾವು ಎದುರಿಸೋ ರೀತಿ, ಅರ್ಥ ಮಾಡ್ಕೊಳ್ಳೋ ರೀತಿ ಅದ್ ಹೇಗ್ ಬದ್ಲಾಗ್ಬಹುದು? ಅದರ ಪರಿಣಾಮಗಳೇನಿರ್ಬಹುದು?